ಸ್ನೇಹಿತರ ದಿನಾಚರಣೆ. ಸ್ನೇಹದ ಕಡಲಿನಲ್ಲಿ, ನೆನಪಿನ ದೋಣಿಯಲ್ಲಿ ಪಯಣಿಗರು ನಾವು. ಮನುಷ್ಯ ಸಂಘಜೀವಿ, ಸಮೂಹ ಜೀವಿ, ಸ್ನೇಹ ಜೀವಿಯೂ ಆಗಿದ್ದಾನೆ. ಹಿರಿಯರು ಗುಣ ನೋಡಿ ಗೆಳೆತನ ಮಾಡು ಎನ್ನುವರು. ಪ್ರಾಮಾಣಿಕತೆ, ವ್ಯಕ್ತಿತ್ವದಿಂದ ಸ್ನೇಹ ಶಾಶ್ವತ. ಸ್ನೇಹವು ಜಾತಿ, ಧರ್ಮ, ಬಣ್ಣ, ಅಂತಸ್ತು, ವಯಸ್ಸು ಯಾವುದನ್ನೂ ಪರಿಗಣಿಸದೆ ರಕ್ತ ಸಂಬಂಧವನ್ನ ಮೀರಿ ಬೆಳೆಯುವಂಥದ್ದು. ಬೇಕು ಅಂದಾಗ ಸಿಗಲ್ಲ, ಬೇಡ ಅಂದಾಗ ಹೋಗಲ್ಲ, ಬಯಸಿದಾಗ ಇರಲ್ಲ, ಇದ್ದಾಗ ಬಯಸಲ್ಲ. ದೂರ ಇದ್ದಾಗ ಹತ್ತಿರ ಆಗೋಕೆ ನೋಡ್ತೀವಿ, ಹತ್ತಿರ ಇದ್ದಾಗ ದೂರ ಆಗೋಕೆ ನೋಡ್ತೀವಿ. ಇದೇ ನಿಜವಾದ ಸ್ನೇಹ. ಸ್ನೇಹಕ್ಕೆ ಉತ್ತಮ ಉದಾಹರಣೆ ಎಂದರೆ ಕೃಷ್ಣ ಕುಚೇಲ, ದುರ್ಯೋಧನ ಕರ್ಣ. ಪುಸ್ತಕಗಳು ಉತ್ತಮ ಸ್ನೇಹಿತ ಇದ್ದಂತೆ. ಮಹಾಭಾರತ ಹೇಳುತ್ತದೆ, ವಯಸ್ಸಿಗೆ ಬಂದ ಮಗನನ್ನ ಸ್ನೇಹಿತನಂತೆ ಕಾಣು ಎಂದು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.